ಊರುನು ಕಾಪು ನಂಚಿತ್ತಿನ ಇಸರದೇರಿಗ್ ತರೆತಗ್ಗ ಒಂದು ಅಂಚನೆ ಬೈಲೂರದ ಮಾರಿ ಅಮ್ಮಗ ಎನ್ನ ಸೋಲೊಯ್ತ ಸೊಲ್ಮೆಲಿನ ಸಂದೈತ ಮಲ್ತೊಂದು ಬೈಲೂರುದ ಈ ಪುಣ್ಯ ಮಣ್ಣಡು ಇನಿ ಕೆಸರದ ಗೊಬ್ಬುನು ಗೊಬ್ಬರೆ ಸೇದಿನಂಚಿತ್ತಿನ ಮಾತ ಜವಣೆರು ಅಂಚನೆ ತರ ನೆರೆದಿನಂಚಿತ್ತಿನ ಮೋನೆಡೊಂಜಾತ್ ನೆರಿ ಇತ್ತಿನ ನೆರಿಗೆ ಇತ್ತಿನಂಚಿತ್ತಿನ ಅಪ್ಪೆಲ್ಲು ಮುಲ್ಪ ಉಲ್ಲೇರು ಎನ್ನ ಹಿರಿಯರು ಅಕ್ಲೆಗ್ಲ ತರೆತಗ್ಗ ಒಂದು ದಾದನ ಯೋಗಾನುಯೋಗ ಬೈಲೂರುಡೊಂಜಿ ಕೆಸರದ ಗೊಬ್ಬು ಉಂಡು ಪನ್ಪಿನ ಒಂಜಿ ವಿಷಯನ ಯಾನು ಮಾಧ್ಯಮದ ಮೂಲಕ ತೆರೆದಿತ್ತೆ. ಅಂಡ ಈ ಮಣ್ಣದ ಋಣ ಎಂಕಿತ್ತಂಡ ದಾನ್ನ ಕೋಡೆ ರಾತ್ರಿಗಾನಗ ಶೈಲೇಶ್ ಶೆಟ್ರು ಎಂಕ್ ಫೋನ್ ಮಲ್ತೇರು. ಸಚಿವರು ಮಾಜಿ ಸಚಿವರು ಬರೋಡಿತ್ತಿಂಚಿನ ಈ ಕಾರ್ಯಕ್ರಮಗ ಆರಿಗ ಬರೆ ಒಂದಿಜ್ಜಿ ಅಂಚಾದ ಇರಗುಂಜಿ ಬರೋಲಿಯ ಪಂದ್ ಎಂತೂ ಇನಿ ಐತಾರ ಮೊರಣಿದಿಂಚ ಬರ್ಸ ಇತ್ತಂಡು ಬರ್ಸದ ಕಾರಣ ಇನಿ ಐತಾರಲ್ಲ ಎಂಕಲಿಗ ಶಾಲೆ ಉಂಡು ಎಂತೂ ಇಡಮುಟ ಬರ್ಪೆತ್ತ ಪನ್ಪಿನ ಆಲೋಚನೆ ಯಾನು ಒತ್ತೊಂಡೆ. ಬಹುಶಃ ಯಾನು ಒತ್ತೊನು ಜೆಂದಾಂಡ ಒಂಜಿ ಪೊರ್ಲ ಕಂಟದ ಕಜ್ಜನು ಯಾನು ಕಳೆ ಒಂದುವೆ ಪನ್ಪಿನಂಚಿತ್ತಿನ ಭಾವನೆ ಎನ್ನವು. ಮುಲ್ಪ ಸನ್ಮಾನ ಮಲ್ತಿನಂಚಿತ್ತಿನ ಹಿರಿಯರೆನ ಪುದರನು ಓದು ಪನೊಂದಿತ್ತೇರು. ಅಲ್ಪೊಂಜಿ ರತಿ ಕುಲಾಲ್ ಅಂದು ಪಂಡೇರು, ಎನ್ನ ಅಮ್ಮನ ಪುದರ್ಲ ರತಿ ಕುಲಾಲು ಆರು ಬೈತ ಜೇರು ಯಾನಾರು ಬರ್ಪೇರಾ ಬಂದು ಕಾತೊಂದಿತ್ತೆ. ದಾಯಿ ಪನ್ನಗ ಯಾನ ಇನಿ ಪ್ರತಿಷ್ಠಿತ ಸಂಸ್ಥೆಯಿಂದ ಪಂಡರು Karkala ಜ್ಞಾನ ಸುಧಾ ಪದವಿ ಪೂರ್ವ ಕಾಲೇಜು ಮುಲ್ಪ ಆಂಗ್ಲ ಭಾಷೆ ಉಪನ್ಯಾಸ ಮಲ್ಪುನ ಉಪನ್ಯಾಸಕ್ಕೆ ಆದಿಪ್ಪು. ಅಂಡ ಯಾನೊರ್ತಿ ಆ ರತಿ ಪನ್ಪಿನ ಕಂಡೊಡು ನೇಜಿದೆತ್ತದು ನೇಜಿ ನಡ್ದು ಕೇಕ್ ಒಯ್ದು ಆ ಕೇಯ್ತ ಕಟ್ಟನು ತುಂಬೊಂದು ಬತ್ತದ ಪಡಿಮಂಚಡ ಹಾಕದು ಇಲ್ಲಗ ಸೇರಿಡು ಬಾರ ಅರಿಯ ಕನೊಂದಿತ್ತಿನಂಚಿತಿನ ಅಪ್ಪೆನ ಮಗಲು. ಅಂಚಾದ ಮುಲ್ಪ ಬತ್ತಿನ ಈತ್ ಪೂರ ಅಪ್ಪೆಲ್ಲೆನ ತೂನಗ ಎಂಕ ಎನ್ನ ಅಪ್ಪೆಗೆ ಯಾನ್ ಮಾನಾದಿಗೆ ಮಲ್ತೊಂದುಲ್ಲೆ ಪನ್ಪಿನಂಚಿತ್ತಿನ ಭಾವನೆ ಎಂಕ್ ಬತ್ತಡ ಮಾತೆರೆಗ್ಲ ಯಾನು ತರತಗ್ಗಾದ ಸೊಲ್ಮೆರೆನ ಸಂದೈತ ಮಲ್ತೊಂದುಲ್ಲೆ. ಕೇಪುಲ ರಂಗದ ಸೂರ್ಯಚಂದ್ರರಿತ್ತಿನ ಕೊಡಿ ಏರ್ದಣು ತುಳುವಪ್ಪೆನ ಪತ್ತಪ್ಪೆ ಬಾಲೆಲು ಸೇರೊಂದು ಮುಲ್ಪ ಈ ಕಾರ್ಯಕ್ರಮನು ಒತ್ತಟ್ಟು ಮಲ್ತೊಂದರು. ಇಂಚಿತ್ತಿನ ಕಾರ್ಯಕ್ರಮಲು ಇನಿಕ್ ದಾಯಗ ಬೋಡು ಒಂದು ಪಂಡ ಗಂಟೆ ಪತ್ತೊಂಜಾತಂಡು ಉದ್ದೊದ್ದ ಭಾಷಣ ಮಲ್ಪುನಂಚಿತ್ತಿನ ಪೊರ್ತು ಉಂದತ್ತು. ಹಿರಿಯರುಲ್ಲೇರು ಜವಣೆರುಲ್ಲೇರು ಕಿರಿಯರುಲ್ಲೇರು ಮಾತರೆಗ್ಲ ಇತ್ತ ಗಮನ ಎಪ್ಪುನು ಎದಗ ಕೆಸದ ಕಂಡುಡು ಜತ್ತದ ಗೊಬ್ಬುನು ಪಂಡದು. ಆಂಡ ಇತ್ತ ಸನ್ಮಾನ ಗೆತೊನ್ನೆಂಚಿತ್ತಿನ ಅಪ್ಪೆಲ್ಲೆನ ಕೇಂಡ ಅಗುಲು ಬೆನ್ನಿ ಬೆನ್ಪಿನಂಚಿತ್ತಿನ ಕಾಲಡು ಎಂಕುಲು ಶಾಲೆ ಪೋಂದಿತ್ತ. ಇತ್ತಗ್ಲ ಎಂಕು ನೆನಪುಂಡು ಪಗ್ಗು ಬೇಸ ಕಾರ್ತೆಲು ಆಟಿ ಸೋನ ಇಂಚ ತಿಂಗೊಲ್ಲೇನು ಪೂರ ಎಂಕಲ್ ನಪ್ಪೆ ಪನೊಂದಿತ್ತೇರು. ಪೂರಾ ಬರ್ಸದ ನಕ್ಷತ್ರ ಅರೆಗ್ ಬಾಯಿ ಪಾಠ ಆರು ಶಾಲೆಗೆ ಪೋತುಜೇರು. ಆಂಡ ಇತ್ತೆ ಮುಲ್ಪ ಸೈದಿನ ಈತ ಜವಣೆರಡ ಬರ್ಸದ ನಕ್ಷತ್ರ ಕೇಂಡ ಹೆಚ್ಚಿನ ಅಕಲಿಗೆ ತೆರಿಯುಜಿ, ಖಂಡಿತವಾದ್ಲ ತೆರಿಯುಜಿ. ಅಗಲಿಗೆ ಗೊತ್ತಿತ್ತಂಡ ದಾಯ ಪಂಡ ಅಗಲು ಮಣ್ಣುಡೆ ಪುರೇಲದು ಬದುಕೊಂದಿತ್ತಿನ ಅಗಲು ಅಂಚಾದು ಗೊತ್ತಿತ್ತಂಡ. ವಾ ಬರ್ಸದ ವಾ ನಕ್ಷತ್ರದ ಬರ್ಸ ಬನ್ನಗ ನೇಜಿದೆಪ್ಪುನು, ವಾ ಬರ್ಸದ ನಕ್ಷತ್ರ ಬನ್ನಗ ಅಗಲು ಕೇಕ್ ಒಯ್ಪುನು ಪೂರ ಮಾಹಿತಿ ಅಗಲಿಗೆ ಇತ್ತಂಡ. ಶಾಲೆಗೆ ಪೋನಗ ಇಂಕಿತ್ತೆಗ್ಲ ನೆನಪುಂಡು, ಅದಗ ರಡ್ಡು ಚಕ್ರದ ಗಾಡಿ ಆವಡು, ನಾಲು ಚಕ್ರದ ಗಾಡಿ ಆವಡು, ಆಜಿ ಚಕ್ರದ ಗಾಡಿ ಆವಡು, ಇಲ್ಲ ಬಾಕಿಲಿಗೆ ಬತ್ತದ ಜೋಕ್ಲೇನ ಶಾಲೆಗೆ ಲೆತ್ತೊಂದು ಪೋಪಿನ ವ್ಯವಸ್ಥೆ ಇಜ್ಜಾಂಡ್. ಮೈಲಿಗಟ್ಲೆ ಎಂಕುಲು ನಡ್ತೊಂದಿತ್ತ ಶಾಲೆಗೆ ಪೋನಗ. ಅಂಚ ಪೋನಗ ಬೈಲ ಸಾಲಡೆ ಪೋನಗ ಎಂಕಲೆಗ್ ಬೆನ್ನಿ ಇಜ್ಜಿ. ಆಂಡಲ ಎನ್ನಪ್ಪ ಬೆನ್ನಿದ ಬೇಲೆ ಕಲ್ಪಾದೆರ್. ಎಂಕ್ ಪೋನಗ ಎಂಕಲೆಗ್ ಏಪ ಬೆನ್ನಿದ ಬೇಲೆ ಶುರು ಅಪ್ಪುಂಡ, ಏಪ ಎರುನು ಮಾದಾವು ನಂಚಿತ್ತಿನ ಒರಲು ಎಂಕಲ್ನ ಕೆಬಿಕು ಬೂರುಂಡ, ಅದಕ್ಕೆ ಎಂಕಲೆಗೊಂತೆ ಮಂಡೆ ಬೆಚ್ಚಾರೆಂಡು. ದಾಯಪಂಡ ಜೂನ್ ತಿಂಗಳು ಶಾಲೆ ಶುರು ಆಪುಂಡು. ಅಗುಲು ಇಂಚ ಕಂಡನ ಹದ ಮಲ್ತದು ಆ ಪುಣಿಕ್ ಬರಿ ಮಣ್ಣನ ಮೆತ್ತ ಒಂದು ಪೋಪೇರು. ಅದಗ ಎಂಕಲಿಗ್ ವಾ ಅನುಭವ ಆಪುಣಂದು ಪಂಡ ನಿಕುಲು ತೂದಿಪ್ಪರೆ ಸರ್ಕಸ್ ಕೆಲವು ಜೋಕುಲು ದೊಂಬರಾಟ ಮಲ್ಪುವ ಬಲ್ಲದ ಮಿತ್ತು ಉಂತೊಂದು ಕೋಲುನು ಪತ್ತೊಂದು ಬ್ಯಾಲೆನ್ಸ್ ಮಲ್ತೊಂದು ಪೋಂದಿಪ್ಪೇರು. ಆ ಬರಿ ಮಣ್ಣು ಮೆತ್ತಾಯಿನಂಚಿತ್ತಿನ ಕಟ್ಟದ ಪುಣಿ ಒಂದು ಕಂಡದ ಪುಣಿಟ್ ಪೋಡುಂದಾಂಡ ಎಂಕಲಿಗೆ ಅವೇ ಅನುಭವ. ಕಾರು ತಾರೊಂದಿಪ್ಪುಂಡು, ಎದಗ ವಾ ಕಂಡಗು ವಾ ಮೈಕು ಬೂರುವಂದು ಗೊತ್ತಿಪ್ಪುಜಿ. ಅಂಚಿನ ಪಜ್ಜದ ಮಿತ್ತು ಪಜ್ಜದಿ ಒಂದು ಶಾಲೆಗೆ ಪೋತಿನ ನೆಂಪುದ ಗುರ್ತೆಪ್ಪುನ ಎಂಕುಲು ಇನಿ ಕಾನಗ ನಮನ ಜೋಕುಲೆಗ್ ಆ ನೆಂಪುಲು ಒವ್ವುಲ ಇಜ್ಜ. ಅಗುಲು ಪೋಪಿನಿ ಚಕ್ರದ ಮಿತ್ತದ್ದು ಕುಲ್ಲೊಂದು. ಆ ಜೋಕುಲೆಗ್ ಈ ಅನುಭವಲು ತಿಕ್ಕೋಡು ಪನ್ಪಿನ ಒಂಜೇ ಉದ್ದೇಶ ಇತ್ತೆ ಒಂಜಿ 10-12 ವರ್ಷದ ಇಂಚಗ್ ಈ ಕೆಸರುಡೊಂಜಿ ದಿನ ಈಜಿನ ಕೆಸರದ ಗೊಬ್ಬು ಪನ್ಪಿನ ಕಜ್ಜುಲು ಅಲ್ಪ ಅಲ್ಪ ಆಯೋಜನೆ ಆವೊಂದುಲ್ಲ. ಎನ್ನ ಅಪ್ಪೆ ಕಂಡೊಡು ಬೆನೊಂದಿಪ್ಪುನಗ ಎಂಕುಲು ಶಾಲೆಡ್ದು ಪಿರ ಬನ್ನಗ ಬಿಯಲಕ್ಕ ಅಂದೋರ್ ತಿತ್ತೇನೆ ಎಂಕಲ್ನ ಊರುಡು ಕರಿದು ಪೋಯಿರಾರು. ಎಡ್ಡೆ ಪಾಡ್ದನ ಪರೊಂದಿತ್ತೇರು. ನಿಗುಲು ಕಲಾವತಿ ದಯಾನಂದ ಪಂದೊಂಜಿ ಸಿಂಗರ್ನ ಸ್ವರನು ಕೇಂದಿಪ್ಪರು. ಆ ಬಿಯಲಕ್ಕನ ಸ್ವರಲ ಅಂಚೆನೆ ಇತ್ತಡು. ಆರು ಸಿರಿನಾದಿಪ್ಪು ಕೋಟಿ ಚೆನ್ನಯ್ಯರ್ನಾದಿಪ್ಪು ಪಾಡ್ದನಲೇನ ಆರು ಕಂಡಡ ಪನೊಂದಿತ್ತೇರು. ಬಾಕಿದ ಪೊಂಜೋಲು ಪೂರ ಆರಿಗೆ ಸ್ವರ ಕೊರ್ರೆ ಆ ಏಂದು ಅಗುಲೊಂಜಿ ಸ್ವರ ಕೊರ್ರೆ ಗಿತ್ತಂಡು. ಉನೇನು ಪೂರ ಕೇನೊಂದು ಎಂಕುಲು ಆ ಕಂಡದ ಪುನೀಟ ಬರೊಂದಿತ್ತ. ಬಯ್ಯಾನಗ ಎರ್ಕಾದ ಕಟ್ಟದಿನ ಸೀರೆನ ಅಪ್ಪೆ ಗಿರ್ಪುನಗ ಎಂಕಲಿಗೆ ನರ್ತೆ ಪೆಜ್ಜಿ ಪಾಡ್ನ ಕೆಲಸ. ಅಮ್ಮ ನಗುಲು ಕಂಡದ್ದು ಬಂದಾಗ ನರ್ತೆ ಪೆಜ್ಜಿದ ಕನೊಂದಿತ್ತೇರು. ಎಂಕುಲು ಏತ್ ನರ್ತೆ ಅಂಡು ಅಂದು ಲೆಕ್ಕ ಪಾಡೊಂದಿತ್ತ ಎಂಕುಲು. ಇತ್ತದ ಜೋಕುಲಿಗೆ ನರ್ತೆ ಪಂಡ ಶೀ ತೂ ಪನ್ಪ.
ಕಾಲ ಬದಲಾತುಂಡು ಅತ್ತ ನಮ ಬದಲಾತನ ಒಂಜಾತ ಪ್ರಶ್ನೆಲು ಖಂಡಿತವಾದಲ ನಮಕು ಉಂಡು. ಈತ ಮಾತ್ರ ಅತ್ತು ಕೆಸರದ ಕಂಡಗು ಜಪ್ಪುನು ಪಂಡ ಅಸಹ್ಯ ಪನ್ಪಿನಂಚಿತ್ತಿನ ಭಾವನೆ ಇತ್ತದ ಜೋಕುಲೆಡ ಉಂಡು. ನಮಲ ಒಂಜಲೆ ಕೊಡು ಕಾರಣನೆ ದಾಯ ಪಂಡ ಎರ್ಲೆನ ಕಟ್ಟದು ನೊಗ ನಾಯರ್ ಕಟ್ಟದು ದಪ್ಪು ನಂಚಿತ್ತಿನ ಕಾಲುಡು ನಮ್ಮ ಇಜ್ಜ ಗಟ್ಟದ ಮಿತ್ತದ ಟ್ರಾಕ್ಟರ್ ಬರ್ಪುಂಡು, ಟಿಲ್ಲರ್ ಬರ್ಪುಂಡು. ಆತ ಮಾತ್ರ ಅತ್ತು ಪಡಿಮಂಚ ಪಂಡದಾದ ಒಡೆಮುಟ್ಟ ಪನ್ನಗ ಕೇಯ್ ಕೊಯ್ನಗ ನಮ್ಮ ಇಂಕ್ ಎಪಲ ಪರ್ಕತ್ತಿದ ಬೆರೆಟ್ ಗುದ್ದೊಂದಿತ್ತೇರು ಕೈಗೆ ಎಂಕ ನೆನಪುಂಡು. ದಾಯ ಪನ್ನಗ ಕೇಯ್ ಕೊಯ್ದು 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 ಅಡೆಗೆ ದೀಪಿನ ತೈ ಕೊಂಚ ಸೂಡಿ ಕಟ್ರೆಂಡು. ಸೂಡಿ ಕಟ್ಟನಾಗ ಯಾನ್ ಪರ್ಕತ್ತಿ ತಿರ್ತದ ಇದು ಸೂಡಿ ಕಟ್ಟೊಂದಿತ್ತೆ. ಎಂಕಾಯ್ ಕಮ್ಮನೆ ನನ್ನ ಮದಿಮೆ ಅದು ಕಣ್ಣನಿಲ್ಲಾಗ ಪೋನಾಗ ಅವಳು ಬೆನ್ನಿದಿಲ್ಲು ತಿಕ್ಕಂಡ ಈ ಸೂಡಿ ಕಟ್ಟುನ ಪೊರ್ಲುನು ತೂದು ಕಲ್ಪಾಯಿ ನೀ ಏರ್ ಪಂದು ಎಂಕ್ ಪನುವೇರು ಪರ್ಕತ್ತಿ ತಿರ್ತದಿಯರೇ ಇಜ್ಜಿ ಪರ್ಕತ್ತಿನ ಕೈಟ್ ಪತೋಂದೆ ಸೂಡಿ ಕಟ್ಟರೆಗು ಎಂಚ ಪಂದೆಂಕ ಕಲ್ಪಾದೇರು. ಇತ್ತದ ಜೋಕುಲೆಗ್ ಪರ್ಕತ್ತಿ ಪಂಡ ಇನ್ನಂದೆ ತೆರಿಯಂದು ಪರ್ಕತ್ತಿ ಕೈಕ್ ತಾಗಂಡ ಏತ ಬೇನಾಪುಂಡು ಪಂದು ಎಂಕ ಅನುಭವ ಉಂಡು. ಇತ್ತದ ಜೋಕುಲಿಗೆ ಅವಲ ತೆರಿಯಂದು. ಕಾಲ ಏತ್ ಬದಲಾತುಂಡು. ಏರ್ ಕಾರಣ? ನಮನೆ ಕಾರಣ. ನಮ ಕಲ್ಪುವ ಶಾಲೆಗೆ ಪೋಪ ವಿಜ್ಞಾನ ತಂತ್ರಜ್ಞಾನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಸ್ತ್ ಪಾತೆರ್ವ ಆಂಡ ಆ ಜೋಕುಲೆನ ಪಿರ ನುಪ್ಪಾಪಿನ ಮರವೂ ಪಂದು ಕೇನಂದಿಲ ಪರಿಸ್ಥಿತಿಗೆ ಕನತು ಉಂತಾವುಡ ಜವಾಬ್ದಾರಿ ನಮಕುಂಡು. ಇತ್ತದ ಜೋಕುಲೆಡ ನುಪ್ಪಾಪಿನ ಒಯ್ಟ್ ಕೆಂಡ ಕೆಲವರು ಪನ್ಪ ಎಂಕಲ ಶಾಲೆಡ್ ನುಪ್ಪಾಪಿನ ಒಂಜಿ ಮರ ಉಂಡಾ ಪಂದು. ಅವು ಮರ ಅತ್ತು ಕಂಡೊಡು ಊರಿನಂಚಿತ್ತಿನ ನೇಜಿ ನಡ್ನ್ಯ ನೇಜಿ ಇನೊಂಡ ಅವು ಬುಲೆದು ಐಟ್ ಬಾರ ಆಪುಂಡು. ಬಾರಡ್ದು ನಮಕ್ ಉನ್ಪಿನ ನುಪ್ಪು ತಿಕ್ಕೊಂಡು ಪನ್ಪಿನಂಚಿತ್ತಿನ ಆಲೋಚನೆನು ಜ್ಞಾನನು ತಿಳುವಳಿಕೆನು ನಮನ ಕಣ್ಣೆದುರು ಇಪ್ಪು ನಂಚಿತ್ತಿನ ಈ ಜವನರಿಗು ಜೋಕುಲಿಗೆ ತೆರಿಪವು ನಂಚಿತ್ತಿನ ಕಜ್ಜ ನಮಡ್ದಾವುಡು. ಕೆಸರಡು ಒಂಜೇ ದಿನ ಅತ್ತು ಒಂಜಿ ಕಾಲ ಇತ್ತಂಡು. ಆ ಕಾಲ ಎಂಚ ಇತ್ತಂಡು ಪನ್ನಗ ವರ್ಷಗು ರಡ್ಡು ಬುಲೆ ಮಾತ್ರ ಅತ್ತು. ನೀರದ ವ್ಯವಸ್ಥೆ ಇತ್ತಂಡ ವರ್ಷಗು ಮೂಜಿ ಬುಲೆಲ್ಲ ಗೆಪ್ಪುನ ಇತ್ತಂಡು. ಇತ್ತದ ಜೋಕುಲೆಡ ಬೊಟ್ಟು ಪಂಡದಾದ ಕುಲೆಂಜಿ ಪಂಡದಾದ ಗಂಪ ಪಂಡದಾದ ಬಾಕ್ಯಾರ್ ಪಂಡದಾದ ಬೈಲು ಪಂಡದಾದ ಪಂಡ ಅಗಲಿಗೆ ತೆರಿಯೂಜಿ. ಕಂಡ ಖಾಲಿ ಕಂಡ ಕಣ್ಣುಗು ತೋಜಿನವು ಕಂಡ. ಆ ಕಂಡಲಡಿ ಏತು ಬಗೆ ಕುಲ್ಲಲ್ಲ ಪಂದು ನಮನ ಜೋಕುಲಿಗೆ ತೆರಿಯೂಜಿ. ಏತೋ ಊರುಲೆಡಿ ಯಾನು ತೂಪೆ ಕಂಡಲು ಪೂರ ಪಾರಿ ಪಡಲು ಕಂಡ ಬೆನ್ಪಿನಗುಲು ಇಜ್ಜೇರು. ನಮ್ಮ ತುಳುನಾಡು ಎಂಚಾವುಂಡು ಪಂಡ ನಮ್ಮ ಒಂಜ ಇಂಜಿನಿಯರಿಂಗ್ ಪೋಡು ಇಜಿಂಡ ಡಾಕ್ಟರ್ ನಗುಲಾಗುಡು ಒಂತೆ ಒರಿನಗುಲು ಬ್ಯಾಂಕ್ ದಂಚಿ ಪೋಡು ಬೆನ್ನಿ ದಂಚಿ ತಿರ್ಗು ನಗುಲು ಮಸ್ತ್ ಕಡಿಮೆ ಆತಿರು. ದುಂಬುದ ಕಾಲ ಎಂಚೆತ್ತಂಡ ಪಂದ ಇಲ್ಲದ ಅರ್ಂಜೌಲು ಎರುಕುಲೇನು ಕಂಡಗು ದೇರೊಂದು ಪೋದು ಅಲ್ಪ ದತ್ತೊಂದಿತ್ತೆರಂದಾಂಡ ಪೊರ್ಂಜೌಲು ಬಗ್ಗದ ನೇಜಿ ನಡ್ಪಿನವು ಮರಿಯಾಲಡು ಏತು ಪೊರ್ಲು ತೂವರ ತಿಕ್ಕೊಂಡಿತ್ತಂದ ಪಂಡ ದುನ್ನದ ಕೊರಂಬು ಇತ್ತದಲೆಕ ಪ್ಲಾಸ್ಟಿಕ್ the ಕೊರಂಬು ಬತ್ತವು ದುನ್ನದ ಕೊರಂಬು ಅಗುಲು ಬೆರಿ ಬಗ್ಗಾದ ಕಂಡಡು ನೇಜಿ ನಡೊಂದಿತ್ತೆರಂದಾಂಡ ಒಂಜ ಅಗುಲು ಸಂಧಿ ಪನೊಂದು ಪಾಡ್ದನ ಪನೊಂದು ಓಬೇಲೆ ಪನೊಂದು ಇತ್ತೆರಡ ಸ್ವರಕೇನು ಮೋನೆ ತೋಜಂದು ಖಾಲಿ ಎರ್ಕಾದ ಕಡಿದಿನ ಸೀರದ ತಿರ್ತಡ್ದು ಒರಿದಿನ ಕಾರ್ ಮಾತ್ರ ತೋಜುನು, ಕೊರಂಬುಲ ಕಾರಿಲ್ಲ ಕೊರಂಬುಲ ಕಾರಿಲ್ಲ. ಬೇರೆ ಸರ್ತ ಮಲ್ಪುನ ಕ್ರಮಲ ಇಜ್ಜಿ. ಬೇರೆ ಸರ್ತ ಏಪ ಮಲ್ಪುನು ಅವಳು 10 ಗಂಟೆ ಅನಗ ಏರು ನಮ್ಮನೆ ಏಜಿ ನಟ್ರೆಗೆ ನೈ ಲೈದೆರ ಅಗುಲು ಚಾಕ್ ತಿಂಡಿಗೆ ಪೊರ್ತಾಣಂದು ಪನ್ಪೆರ ಅದಗ ಅವರ ಬೇರೆ ಸರ್ತ ಮಲ್ಪುನು. ಬಯ್ಯಾನಗ ಕುಡೋರ ಬೇರೆ ಸರ್ತ ಮಲ್ಪುನು. ಮಧ್ಯಾಹ್ನ ಉನಸುಗಾನಗ ಬೇರೆ ಸರ್ತ ಮಲ್ಪುನು. ಕಾಂಡೆ 10 ಗಂಟೆಗೆ ಪೋದು 5 ಗಂಟೆಗೆ ಮಿತ್ತು ಬರ್ಪಿನ ಕ್ರಮ ಇಜ್ಜಾಂಡು ದುಂಬು. ನೇಸರದೇರು ಕಂತಿ ಬೊಕ್ಕಲ ಒಂತೆ ಬೊಲ್ಪು ಒರಿಯುಂಡು. ಆನಿದ ಕೇಕ್ ಒಯ್ದಾತ ಜಿಂದಾಂಡ ಪೂರ ಮುಗಿತದ ಬರ್ಪಿನಂಚಿನ ಕ್ರಮಲ ಇತ್ತಂಡ. ಆತ ಡೆಡಿಕೇಟೆಡ್ ನಮನ ಈತ ಜನ ಏರು ಮುಲ್ಪ ಮಾನಾದಿಗೆ ಗೆತೊಂಡೆರ ಅಗುಲು ಪೂರ ಇಂಚಿತ್ತಿನ ದಿನಕುಲೇನು ತೂತಿನಗುಲು ಎಂಕುಲ್ಲ ಬಡಪತ್ತದ ದಿನಕುಲು ತೂಯಿನಗುಲು. ಅದಗಲ ರೇಷನ್ ದಾರಿ ಇತ್ತಂಡ. ಆಂಡ ಎನ್ನಪ್ಪೆ ಮೊಗಲ್ ಲೆಕ್ಕನೆ ಕಂಡೊಗು ಪೋದು ಬೆಂದಿ ಬೆಂದಿ ಬೆಂದದು ಅಗಲು ಕೊರ್ನೆಂಚಿತ್ತಿನ ಅರಿಯ ಬಾರನ ಕನತದ ಎಂಕಲೆಗ್ ಉರ್ಪೆಲರಿತ ನುಪ್ಪುನು ಕೊರ್ತೇರು. ಅಂಚಾದಿ ಪುನಗ ಈ ಅಪ್ಪೆಲ್ಲಿನ ಪೂರ ತೂನಗ ಎಂಕ್ ಎನ್ನ ಕರಿದು ಪೋಯಿನ ದಿನಕುಲು ನೆನಪಾಯ. ಇಂಚಿತ್ತಿನೊಂಜಿ ಪೊರ್ಲ ಕಂಟದ ಕಜ್ಜನು ಆಯೋಜನೆ ಮಲ್ದಿನಂಚಿತ್ತಿನ ಶಿವಾಯ ಗೆಳೆಯರ ಬಳಗದ ಮಾತ ಜವಣೆರೆಗ್ಲ ಸೊಲ್ಮೆಲೆನ ಸಂದೈತ ಮಲ್ತೊಂದು ಒಂದು ಪಾತೆರ್ನ ಪೊರ್ತತ್ತು ಗೊಬ್ಬನ ಪೊರ್ತು ಜೋಕುಲು ನಿಗಲ್ನ ಸೂಚನೆಗೆ ಕಾತೊಂದಿಜ್ಜರು ಅಗುಲು ಗೊಬ್ಬರ ಶುರು ಮಲ್ದೇರು. ಅಗಲ್ನ ಪ್ರಪಂಚೋಡು ಅಗುಲು ಮಲ್ಲಾದ್ ಅಂಜೌಲಾದ್ ಅಗುಲು ಪರಬೆರಾದ್ ನನೊಂಜಿ ಜನಾಂಗ ಬನ್ನಗ ಅಗಲಿಗೆ ಒಂದೊಂದು ಪೂರ ಕತೆ ತಲೆಕ್ಕ ಪನಂದೆ ಎಂಕಲ ನಿಜ ಜೀವನ ಪನ್ಪಿಲೆಕ್ಕ ಆವಡ್ ಈ ಪೊರ್ಲುದ ತುಳುನಾಡುದ ಈ ಮಣ್ಣದ ಸಂಸ್ಕೃತಿನ ಒರಿಪುನಂಚಿತ್ತಿನ ಪೊಲಬುನು ಒರಿಪುನಂಚಿತ್ತಿನ ಕಜ್ಜಲು ನಮರ್ದ ಆವಡ್ ಪನ್ಪಿನ ಪಾತೆರನ್ನು ಪಾತೆರಂದು ಅವಕಾಶ ಮಲ್ತುಕೋರ್ಯ ಮಾತರೆಗ್ಲ ಸೊಲ್ಮೆಲಿನ ಸಂದೇಟ ಮಲ್ತೊಂದುಲ್ಲೆ. ನಮಸ್ಕಾರ.